ಬಾರ್ ಹಾಂ, ನಮ್ಮದಲ್ಲ.
ನಿಮ್ದೇನಾ? ಹಾಂ,
ಬಾರು ಮುಂದಕ್ಕೆ ಸ್ವಲ್ಪ ಹೋದ್ರೆ ಅಲ್ಲಿ ಕನ್ನಡ ನಾಡು ಹೋಟ್ಲ್ ಅಂತಿದೆ.
ಹಂಗೆ ಇನ್ ಸ್ವಲ್ಪ ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು.
ಮುಂದಕ್ಕೆ ಹೋದ್ರೆ ಕನ್ನಡ ನಾಡು ಹೋಟ್ಲ್ ಅಂತಿದೆ.
ಹಾಂ, ಆ ಎಡ್ಗಣ್ಣೆ ಪಕ್ಕ ಭಗವಾನ್ ಮಿಲ್ಟ್ರಿ ಹೋಟ್ಲು ಎಲ್ಲ ಇಕ್ಕೊಂಡಿದ್ನಲ್ಲ ಮೊದಲು ನಮ್ಮ ನಂದೇರು, ಆ ಜಾಗ ಇಲ್ಲ.
ಹಾಂ ಹಾಂ, ಭಗವ ಭಗವಾನ್ ಇಟ್ಟಿದ್ನಲ್ಲ ಹೋಟ್ಲು, ಅಲ್ಲೇ ಅದು ಪಕ್ಕದಲ್ಲೇ.
ಹಾಂ, ಹ್ಞೂ.
ಅಲ್ಲಿ ನಿಮ್ಮ ಪ್ರಾಪರ್ಟಿ ಏನಿದೆ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ?
ಅಯ್ಯೋ ದಂಡೆ ಸರ್.
ದಂಡಿಗೆ ಐತೆ.
ಏ
ಆಗ ಈಗ ಇಲ್ಲಿ ಬಂದಮೇಲೆ ನಿಮ್ಮ ಕಾಲು ಈ ಥರ ಆಯಿತಾ?
ಇಲ್ಲಿ ಬಂದಮೇಲೆ ಆಗಿದ್ದು.
ಏನು ಕಾಲು ಏನದೆಲ್ಲ ಬಿದ್ದಿದ್ರಾ?
ಇದು ಕಬ್ಬಿನಾಳು ಮಾರೋವನು ಇದು ವೈರು ಅಡ್ಡ ಹಾಕಿದ್ದ, ನಾನು ನೋಡಲಿಲ್ಲ.
ಹ್ಞೂ, ಕೆಳಗೆ ಬಿದ್ದುಬಿಟ್ರಿ.
ಎಗರ್ಕೊಂಡ್ಬಿಟ್ಟು ಬಿದ್ದು ಬಿದ್ದು ಬಿದ್ದುಬಿಟ್ಟು
ಬಿದ್ದ ಮೇಲೆ ಕಾಲು ಮುರಿದೋಯ್ತಾ?
ಮುರಿಲಿಲ್ಲ, ಕಾಲೇನು ಮುರಿದಿಲ್ಲ. ಸ್ವಲ್ಪ ಸೊಂಟಕ್ಕೆ ಸ್ವಲ್ಪ ತಿರುಗಾಡ್ತೀನಿ, ಸೊಂಟಕ್ಕೆ ಸ್ವಲ್ಪ ಬಿದ್ದೈತೆ.
ಈಗ ತಿರ್ಗಾಡೋಕ್ಕಾಗಲ್ವಾ? ಹಾಂ,
ರಾಯಚೂರಿಗೆ ಹೋಗ್ಬೇಕು.
ಈಗ ನಿಮ್ಮ ಮಗನಿಗೆ ಹೇಳಿದ ವಿಷಯ ನಿನ್ನ ಥರ ಏಟಾಗಿರೋದ?
ಬಂದಿದ್ದವನು.
ಬಂದು ಇಲ್ಲೇ ಬಿಟ್ಟೋದ? ಕರ್ಕೋಗ್ಲಿಲ್ಲ, ಬಾ ಅಂತ ಕರೀಲಿಲ್ಲ?
ಇಲ್ಲ ಇಲ್ಲ, ಕರೆದ ನಾನು ಬರ್ಬಿಟ್ಟು ಹೋಗಪ್ಪ, ಒಂದನೇ ತಾರೀಕು ಬಂದು ಹಂಗೆ ಒಂದನೇ ತಾರೀಕು ಬಂದು ಹಂಗೆ ಪೆನ್ಷನ್ ತೊಗೊಂಡ್ಬರ್ತೇನೆ.
ಹಾಂ ಹಾಂ, ಪೆನ್ಷನ್ ಎಲ್ಲಿ ತಗೋತೀರಿ? ರಾಯಚೂರಲ್ಲಿ.
ಇಲ್ಲ, ಬೆಂಗಳೂರು.
ಒಂದನೇ ತಾರೀಕು ಎಷ್ಟು ದಿನ ಇಲ್ಲಿಗೆ ಬಂದು ನೀವು?
ಇಲ್ಲಿ ಬಂದ ಆಯಿತು, ಒಂದು ಒಂದು ತಿಂಗಳ ಮೇಲೆ ಆಯ್ತು.
ಇಪ್ಪತ್ತು ವರ್ಷ, ಹದ್ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಆಯ್ತು ರಿಟೈರ್ಡ್ ಆಗಿ. ಪೊಲೀಸ್ ಇನ್ಸ್ಪೆಕ್ಟ್ರು ಬಾಣಸವಾಡಿ ಸ್ಟೇಷನಲ್ಲಿದ್ರಿ. ಸ್ಟಾರ್ಟಿಂಗು ಎಚ್ ಸಿಯಿಂದ ದಫೇದಾರಿಂದ A S I, A S ಐಯಿಂದ P S P A S ಐಯಿಂದ P S I ಆದರೆ ರಿಟೈರ್ಡ್ ಆದ್ರಿ. ಫಸ್ಟು ಪ್ರಾಪರ್ಟಿ ಇದೆ. ಈಗ ಹಂಗಾರೆ ನೀವೇನೇ ಕೆಲಸ ಮಾಡೋಕ್ಕಾಗಲ್ಲ, ಕಣ್ಣು ಮಾತ್ರ ಕಾಣ್ತವೆ.
ಕಾಣಿಸುತ್ತೆ, ಆರೋಗ್ಯ ಹೋಗೈತೆ, ಏನೋ ತೊಂದರೆ ಏನಿಲ್ಲ. ಕಾಲುಗಳೇ ಸ್ವಲ್ಪ ಬಾಧೆ.
ಹಾಂ ಹಾಂ, ತಮ್ಮ ಹೆಸರು ಏನು ಹೇಳಿದ್ರಲ್ಲ ಆಗ?
ಕೃಷ್ಣಪ್ಪ.
ಕೃಷ್ಣಪ್ಪ. ಬಾಣಸವಾಡಿ ಸ್ಟೇಷನಲ್ಲಿ ನೀವು ಪಿ ಎಸ್ ಐ ಆಗಿದ್ರಿ.
ಹಾಂ,
ರಿಟೈರ್ಡ್ ಆಗ್ಬೇಕಾದ್ರೆ ಪಿ ಎಸ್ ಆಗಿದ್ರಿ. ಯಾವ ಇಸ್ವಿಲಿ ಪಿ ಎಸ್ ರಿಟೈರ್ಡ್ ಆಗಿದ್ದು ನೀವು?
ಸಾವಿರದ ಒಂಬೈನೂರ ಅರವತ್ತೆಂಟು.
ಅಲ್ಲ, ರಿ ಸೇ ಕೆಲ್ಸಕ್ಕೆ ಸೇರಿದ್ದಲ್ಲ, ರಿಟೈರ್ಡ್ ಆಗಿದ್ದು.
ರಿಟೈರ್ಡ್ ಆಗಿದ್ದೆ ಅರವತ್ತೆಂಟರಲ್ಲೇ.
ಏ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅಣ್ಣ ಎಷ್ಟು ವರ್ಷ ಆಯ್ತು ರಿಟೈರ್ಡ್ ಆಗಿ?
ಹ್ಞೂ, ಹಾಂ,
ತೊಂಬತ್ತೆಂಟು ಅರವತ್ತೆಂಟು?
ಸಾವಿರದ ಒಂಬೈನೂರ ಅರವತ್ತೆಂಟು ಸರ್.
ಏ ಅಣ್ಣ, ಅರವತ್ತೆಂಟು ಅಂದ್ರೆ ಎಷ್ಟು ವರ್ಷ ಆಯ್ತು ಈಗ?
ಹಾಂ, ಅರವತ್ತೆಂಟಲ್ಲ, ಎಪ್ಪತ್ತೆಂಟು ಎಪ್ಪತ್ತೆಂಟು
ಏ ನಲ್ವತ್ತು.
ಜನವರಿ ಇಪ್ಪತ್ತ್ಮೂರನೇ ತಾರೀಕು.
ಹಂಗಾರೆ ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯಿತು
ಹದಿನೆಂಟು ವರ್ಷ ಆಯಿತು.
ಅಣ್ಣ? ನಲ್ವತ್ತೆಂಟು ವರ್ಷ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಅಂದರೆ
ನನಗೆ ಇವಾಗ ಏಜೇ ಎಂಬತ್ತು ವರ್ಷ.
ತೊಂಬತ್ತೆಂಟು ರಿಟೈರ್ಡ್ ಆಗಿರ್ಬೇಕಷ್ಟೇ ನೀವು.
ಇನ್ನೂ ಸರ್ವಿಸ್ ಇತ್ತು, ಮೂರು ಏಳು ವರ್ಷ ಸರ್ವಿಸ್ ಇತ್ತು.
ಬೇಡ ಅಂತ ಬಿಟ್ಬಿಟ್ರಾ?
ನಾನೇ ನಾನೇ ವಾಲಂಟ್ರಿ ತೊಗೊಂಬಿಟ್ಟೆ.
ಬೇಡ ಅಂತ ವಾರಂಟಿ ತೊಗೊಂಡ್ರಿ. ನಿಮ್ಮ ಕಂಡಕ್ಟ್ರ್ ತಮ್ಮ ಬಿ ಇದರಲ್ಲಿ conductor, B M T C conductor.
ಹಾಂ, ಬಿ ಎಮ್ ಟಿ.
ಯಾವ ಡಿಪೋದಲ್ಲಿ ಗೊತ್ತೇ?
ಕುರುಬರಳ್ಳಿ.
ಹಾಂ, ಕುರುಬಳ್ಳಿ ಡಿ ಕುರುಬಳ್ಳಿ ಡಿಪೋ ಇದೆಯಾ?
ಕುರುಬರಳ್ಳಿ. ಹಾಂ, B B M T C.
Kuruballi ಡಿಪೋದಲ್ಲಿ conductor. ಅವ್ರ ಹೆಸರು ಹೇಳಿದ್ರಲ್ಲ?
Srinivasa Murthy.
Srinivasa Murthy. ನಿಮ್ಮ ನಿಮ್ಮ ಮಿಸ್ಸನ್ನು ಸಮೇತ ನಿಮ್ಮ ಮೇಲೆ ಇಲ್ಲಿ ಬಂದು ಕರ್ಕೊಂಡು ಹೋಗ್ಬೇಕು. ಅಪ್ಪನ ಕರ್ಕೊಬಾ ಅಂತ ಮಗಳಿಗೆ ಹೇಳಿಲ್ಲ, ಹೆಂಡತಿಗೆ ಮಗನಿಗೆ ಹೇಳಿಲ್ಲ.
ಇಲ್ಲ, ಅಂತ ಮನೆಯವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಬಿಡಿ.
ನಿಮ್ಮ ಅಣ್ಣ ತಮ್ಮಂದ್ರಿಗೆ ಅಲ್ಲಪ್ಪ, ನಿಮ್ಮ ಮಗ, ನಿನ್ನ ಹೆಂಡ್ತಿ.
ಹೇಳಿದ್ರು.
ಹಾಂ.
ಪೆನ್ಷನ್ ತಗೊಳ್ಳೋಕೆ ಬರ್ತೀನಿ ಹೋಗಪ್ಪ ಅಂತ ಹೇಳಿ ಕಳಿಸ್ತಾರೆ.
ಹ್ಞೂ ಹಂಗಾರೆ ಏನು ನೀವು ಕೆಲಸ ಮಾಡೋಕ್ಕಾಗಲ್ಲ, ಸುಮ್ಮನೆ ಕೂತ್ಕೊಳ್ಳೋದಷ್ಟೇ.
ಏನು ಕೆಲಸ ಮಾಡೋದೇ ಇಲ್ಲ ಸರ್ ನಾನು. ನಾನು ಏನು ಕೆಲಸ ಮಾಡ್ತೀನಿ?
ಅಲ್ಲ, ಈಗ ಬಂದರೆ ಕರ್ಕೊಂಡು ಹೋದಕ್ಕೆ ಬರ್ತೀರಾ ನೀವು? ಕರ್ಕೊಂಡು ಬರ್ತೀರಾ ಬೆಂಗಳೂರಿಗೆ?
ಹ್ಞೂ.
ಬಸ್ಸಲ್ಲಿ ಹೋಗ್ತೀರಾ ಈಗ ಬೇಕಾದರೆ? ಟ್ರೈನೆಲ್ಲ ಬಸ್ಸಲ್ಲಿ ಹೋಗ್ತೀರಾ?
ಟ್ರೈನ ಯಾವುದ್ರಲ್ಲಾದರೂ ಹೋಗ್ಬೋದು.
ಯಾರೋ ಕರ್ಕೊಂಡು ಹೋಗ್ಬೇಕಷ್ಟೇ ನಿಮ್ಗೆ ಬಂದು.
ಕರ್ಕೊಂಡು ಹೋಗ್ತಾರೆ ಬಂದು.
ನಿಮ್ಮ ಮಗ ಬಂದು ಕರ್ಕೊಂಡು ಹೋಗ್ತಾನಾ?
ಹ್ಞೂ, ಸ್ವಂತ ಕಾರು ಇದೆ.
ಹಾಂ, ಸ್ವಂತ ಕಾರಿದೆ, ಬಂದು ಕರ್ಕೊಂಡು ಹೋಗ್ತಾನೆ.
ಸ್ವಂತ ಕಾರು ಇದೆ.
ನಿಮ್ಮ ಮಗನ ಫೋನ್ ನಂಬರ್ ಗೊತ್ತಿಲ್ಲ?
ಇಲ್ಲ ಸರ್, ಫೋನ್ ನಂಬರ್ ನಾನು ತಿಳ್ಕೊಂಡಿಲ್ಲ.
ನಿಮ್ಮ ಮನೆ ನಂಬರು?
ಮನೆ ನಂಬರ್ ಇನ್ನೂರೈದು.
ಹಾಂ, ಅಲ್ಲ ಅಲ್ಲ, ನಾನು ಕೇಳೋದು ಫೋನ್ ನಂಬರು.
ಫೋನ್ ನಂಬರಾ?
ಹ್ಞೂ.
ಇಲ್ಲ ಸರ್, ಗೊತ್ತಿಲ್ಲ. ನಾನು ಅಷ್ಟೆಲ್ಲ ತಿಳ್ಕೊಂಡು ಗುರ್ತಾಕೊಂಡಿಲ್ಲ ನಾನು.
ನಿಮ್ಮ ಹತ್ರನೂ ಫೋನ್ ಇಲ್ಲ ಈಗ?
ಇತ್ತು, ಇಲ್ಲ, ಕಳೆದೋಯ್ತು.
ಸರಿ ಆಯ್ತಪ್ಪ.
ಮಂತ್ರಾಲಯದ.